4 ಲಕ್ಷದವರೆಗೂ ಖರ್ಚಾಗುತ್ತೆ ಅಂತ ಹೇಳಿದ್ದಾರೆ. ಈ operation ದೊಡ್ಡ operation ಆಗ್ತಾ ಇರೋದು. ಮತ್ತೆ ಇದು 3 ದಿನ ಹಾಸ್ಪಿಟಲಲ್ಲಿ ಇರ್ತೀನಿ ನಾನು. ಚಿನ್ನ, ನನ್ನ ಚಿನ್ನ, ಇದು ನನ್ನ ಬಂಗಾರದಿದು, ನನ್ನ ಬಂಗಾರ.
ತುಂಬಾ ನೋವಾಗ್ತಿತ್ತು. ಇವಾಗ ಸ್ವಲ್ಪ ಹ್ಯಾಪಿ ಆಗಿದ್ದೀನಿ, ಯಾಕಂದ್ರೆ ನೀ ಸ್ಟ್ರೆಂತ್ ಆಗಿದೆ.
Guys, I made it guys, finally. ನನ್ನ ಕಾಲ್ ಮೇಲೆ ನಾನೇ ನಿಂತ್ಕೊಂಡು ಕೊನೆಗೂ ಮೆಟ್ಲಿಳ್ದೆ. ನಾನು ಇಳಿತಾ ಇರೋದು ನಮ್ಮ ಬಿಲ್ಡಿಂಗ್ ಅವ್ರಿಗೆಲ್ಲ ಖುಷಿ. Hi, good morning. ಇವತ್ತು ಹ್ಯಾಪಿ ಹ್ಯಾಪಿ ಯಾಕೆ ಅಂತ ಅಂದರೆ ನನಗೆ ಮೆಟ್ಲಿಳ್ಸೋದಕ್ಕೆ ಶುರು ಮಾಡಿಸಿದ್ದಾರೆ. ಇವಾಗ ಮೆಟ್ಲಿಳಿದು ಆಸ್ಪತ್ರೆಗೆ ಹೋಗುವ ಕಾರ್ಯಕ್ರಮವಿದೆ ನನಗೆ. ಏನಕ್ಕೆ ಅಂತ ಅಂದರೆ ಇವಾಗ ಕಾಲು ಆ್ಯಂಕಲ್ surgery ಆಗಿ 2.75 ತಿಂಗಳಾಗಿದೆ. ಅಂದರೆ ಈ ಒಂದು ಜಾನ್ವರಿ 10ನೇ ತಾರೀಕಿಗೆ 3 ಮಂತ್ಸ್ ಕಂಪ್ಲೀಟ್ ಆಗುತ್ತೆ. ಬಟ್ ಇವಾಗ ನನಗೆ ಫಿಸಿಯೋಥೆರಪಿ ಎಲ್ಲ ಮಾಡಿಸಿ ಮಂಡಿ ಎಲ್ಲ ಬೆಂಡ್ ಮಾಡಿಸ್ತಾ ಇದ್ದಾರಲ್ಲ, ಆದರೆ ನಡೆಯೋದಕ್ಕೆ ಶುರು ಮಾಡಿದ್ದೀನಿ. ವಾಕರಲ್ಲಿ ವಾಕರ್ ಬಿಟ್ಟು ನಡೆಯೋಕ್ಕೆ ಶುರು ಮಾಡಿದ್ದೀನಿ ನಾನು. ಏನಾದರೂ ಕುಂಟ್ತೀನಿ, ಕರೆಕ್ಟಾಗಿ ನಡೆಯೋಕ್ಕಾಗಲ್ಲ, ಇನ್ನೂ ಕುಂಟ್ತೀನಿ, ಭಾರ ಕೊಡೋಂಗಿಲ್ಲ ಕಾಲ ಮೇಲೆ, 50% ಭಾರ ಕೊಡಬೇಕಷ್ಟೇ. ಸೊ ಅದನ್ನು ಒಂದು ಸತಿ ಇವಾಗ ಆ್ಯಂಕಲಲ್ಲಿ ಕರೆಕ್ಟಾಗಿ ಕೂತ್ಕೊಂಡಿದ್ಯಾ ಅಂತ ಹೇಳ್ಬಿಟ್ಟು ಎಕ್ಸ್ರೇ ಮಾಡಬೇಕಂತೆ ಕಾಲು. Because exercise ಏನಾದರೂ ಚೇಂಜ್ ಮಾಡ್ತಾರಾ, ಇಲ್ಲಾಂದರೆ ನಾನು ಫುಲ್ ವೆಯ್ಟ್ ಕೊಡ್ಬೋದಾ ಬಾಡಿ ವೆಯ್ಟು ಅನ್ನೋದನ್ನು ಸ್ವಲ್ಪ ಕ್ರಾಸ್ ಚೆಕ್ ಮಾಡೋದಕ್ಕೋಸ್ಕರ. ಆ್ಯಂಡ್ ಇವಾಗ ಕೈದು operation ಹೇಳಿದ್ವಲ್ಲ ನಾವು, ಕೈ ತುಂಬ ಊದ್ಕೋತಾ ಇದೆ ನನಗೆ, ಅದನ್ನು ತೋರಿಸ್ಕೊಂಡು ಬರಬೇಕು. ಇವತ್ತು ನಾವೇ ಇಳಿದು ಕೆಳಗಡೆ ಆಟೋದಲ್ಲಿ ಹೋಗಿ ಆಟೋದಲ್ಲಿ ಬರ್ತೀವಿ. ಸೊ ಇಳಿಯೋದು ನಿನ್ನೆಯಿಂದ ಟ್ರೈನ್ ಮಾಡಿದ್ದಾರೆ ನನಗೆ, 4 ಸತಿ ಹತ್ತಿ ಇಳಿಸಿದ್ರು ನಿನ್ನೆ. ಸೊ ಇವತ್ತು ನಾನು ಅಮ್ಮನ ಹೆಲ್ಪ್ ಇಟ್ಕೊಂಡು ನಾನು ಇಳಿತೀನಿ ಮೆಟ್ಲನ್ನ. ಸೊ ಹಾಸ್ಪಿಟ್ಲಿಗೆ ಹೋಗಬೇಕು, 11 ಗಂಟೆಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಫಸ್ಟು ಹೊಟ್ಟೆಗೆ ಹಾಕೊಬಿಡೋಣ ಅಂತ ನಮ್ಮಮ್ಮ ಇವತ್ತು ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಮಾಡಿದ್ದಾರೆ. ಈಗ ತಿಂದುಬಿಟ್ಟು ರೆಡಿ ಆಗ್ಬಿಡೋಣ guys. No structure, no ambulance. ಆಟೋಲ್ಲಿ ಹೋಗಿ ಆಟೋಲ್ಲಿ ಬರೋದು. ನಮ್ಮಮ್ಮ ರೆಡಿ ಆಯ್ತವ್ರೆ. ನಾನು ನೋಡಿ ಗಾಯ್ಸ್, ಇವತ್ತು ನಾನು ಫುಲ್ ಪ್ಯಾಂಟ್ ಹಾಕೊಂಡಿದ್ದೀನಿ, ಒಳ್ಳೆ ಟೀ ಶರ್ಟ್ ಹಾಕಿದ್ದೀನಿ. ನಾನು ನೈಟ್ ಪ್ಯಾಂಟ್ ಹಾಕೊಂಡೆ, ಯಾಕಂದರೆ ಡಾಕ್ಟ್ರು ಮಂಡಿ ನೋಡಬೇಕು, ಅದು ಎತ್ತು ಗಿತ್ತು ಅಂತ ಅಂದರೆ ಟೈಟ್ ಪ್ಯಾಂಟ್ ಹಾಕೊಂಡ್ರೆ ಆಗಲ್ಲ ಅಂದ್ಬಿಟ್ಟು ನಾರ್ಮಲ್ ಪ್ಯಾಂಟ್ ಹಾಕೊಂಡಿದ್ದೀನಿ. ಇವಾಗ ಸ್ಟಾಕಿನ್ಸು ಸಮೇತ ಹಾಕೊಂಡಿಲ್ಲ ನಾನು, ಯಾಕಂದರೆ ಎಕ್ಸ್ರೇ ಮಾಡಬೇಕಾದ್ರೆ ಬಿಚ್ಚು ಅದು ಇದು ಅಂತ ಹೇಳ್ತಾರೆ ಅಂದ್ಬಿಟ್ಟೆ ನಾನು ಹಾಕೊಳಕ್ಕೆ ಹೋಗಲಿಲ್ಲ. ಒಂದು ರೌಂಡ್ ಎಕ್ಸಸೈಸ್ ಎಲ್ಲ ಮಾಡಿ ನೋಡಿ ನಮ್ಮಮ್ಮ
ದುಡ್ಡಿದ್ರೆ ದುನಿಯಾ ಕಣೋ, ಇಲ್ಲ ಅಂದ್ರೆ ಗೋಳು ಕಣೋ.
ಎಷ್ಟು ಖರ್ಚಾಗುತ್ತೆ ಗೊತ್ತಿಲ್ಲ. 10,000 ಎತ್ಕೊಂಡು ಹೋಗ್ತಾ ಇದ್ದೀವಿ, ಎಷ್ಟು ಖರ್ಚು ಬೀಳುತ್ತೆ ಗೊತ್ತಿಲ್ಲ.
ಎಕ್ಸ್ರೇ ಅಷ್ಟೇ, ಕನ್ಸಲ್ಟೆನ್ಸಿಗೆ ಏನು ಅಷ್ಟೊಂದು ಓವರಾಗಿ ಏನಿರಲ್ಲ.
ಓವರಾಗೇನಿರಲ್ಲ, ಎಕ್ಸ್ರೇಗೆ ಸ್ವಲ್ಪ ಹೊಡೆತ ಬೀಳುತ್ತೆ. ಟಿಶ್ಯೂ ತೊಗೊಂಡೆ, ಹ್ಞೂ, ಕೈಗೆ ಬಳೆ ಹಾಕುವ.
ಹೌದಾ? ಹಾಕೋತೀನಿ.
ಹ್ಞೂ, ಇವಾಗ ನನ್ನನ್ನು ಇಳಿಸ್ಬೇಕಲ್ಲ,
ಬನ್ನಿ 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 ಫ್ರೆಂಡ್ಸ್.
ನಾನು ಇಳಿಸೋಕ್ಕೆ 20 ನಿಮಿಷ ಬೇಕು ಗಾಯ್ಸ್. ಬನ್ನಿ ಗಾಯ್ಸ್, ಇಳಿಯೋಣ, ಮೆಟ್ಲು ಇಳಿಯೋಣ.
ಎಸ್, ಎಲ್ಲ ಜಾಲಿ.
ಪೀಸ್, ಜಾಲಿ, ಎಲ್ಲ ಜಾಲಿ. 3 ತಿಂಗಳಾದ ಮೇಲೆ ನಾನು ಚಪ್ಪಲಿ ಹಾಕೊತಾ ಇದ್ದೀನಿ. ಚಪ್ಪಲಿನೇ ಹಾಕಿರಲಿಲ್ಲ ನಾನು, ಚಪ್ಪಲಿ ಇಲ್ಲದೆ ಇರ್ತಾ ಇದ್ದಿದ್ದವಳು ಅಲ್ಲ ಕಾಲ. ಇವಾಗ ನನ್ನ ಫೇವ್ರೆಟ್ ಕ್ರಾಕ್ಸ್ ಹಾಕೊಂಡಿದ್ದೀನಿ ಗಾಯ್ಸ್.
ಬನ್ನಿ ಗಾಯ್ಸ್.
ನಡಿ ಗಾಯ್ಸ್. ನಾನು ಇಳಿತಾ ಇರೋದು ನಮ್ಮ ಬಿಲ್ಡಿಂಗ್ ಅವ್ರಿಗೆಲ್ಲ ಖುಷಿ.
ಎಲ್ಲರೂ ಹ್ಯಾಪಿ ನ್ಯೂ ಇಯರ್ ಹೇಳ್ಬಿಟ್ರಪ್ಪ.
You can do it. Last floor ಇಳೀತಿದ್ದೀನಿ. ಹತ್ತಕ್ಕದೇ ಹಬ್ಬ. ಸೆಕೆಂಡ್ ಹಾಫ್ ಆಮೇಲೆ ತೋರಿಸ್ತೀನಿ. ಈಗ ಫಸ್ಟ್ ಇಳ್ಕತ್ತಿದ್ದೀನಿ. Guys, I made it guys, finally. ನನ್ನ ಕಾಲ್ ಮೇಲೆ ನಾನೇ ನಿಂತ್ಕೊಂಡು ಕೊನೆಗೂ ಮೆಟ್ಲಿಳ್ದೆ. ಯಪ್ಪ, ಆಂಬುಲೆನ್ಸ್ಗೆ ಬಾಯ್, ಆಟೋಗೆ ಹಾಯ್. ಇನ್ನ ಒಂದು ಇನ್ನು ನನ್ನ ಪ್ರಕಾರ ಒಂದ್ 3 ತಿಂಗಳು ಗ್ಯಾರಂಟಿ ಆಟೋಲ್ಲೇ ಓಡಾಡೋದು ನಾನು. Because ಇವಾಗ ಕೈ operation ಮಾಡ್ಬಿಟ್ರೆ ಗಾಡಿ ಓಡ್ಸಕ್ಕಾಗಲ್ಲ ನನ್ನ ಕೈಲಿ. ನೋಡಿ, ನಮ್ಮಮ್ಮ ನಾನು ಹಿಂಗ್ ಕುತ್ಕೊಂಡು ಹೋಗ್ತಾ ಇದೀವಿ. ನಾನು ಕಾಲು ಹಿಂಗ್ ಹಿಡ್ಕೊಂಡಿದೀನಿ, ಏನು ಮಾಡಕ್ಕಾಗಲ್ಲ. Because fold ಆಗಲ್ಲ ಕಾಲು. ಆಗುತ್ತೆ, ಬಟ್ ಜಾಸ್ತಿ ಮಾಡಕ್ಕಾಗಲ್ಲ, ಪೈನ್ ಬಂದ್ಬಿಡುತ್ತೆ, ಸ್ವೆಲ್ಲಿಂಗ್ ಆಗ್ಬಿಡುತ್ತೆ ಕಾಲೆಲ್ಲ. ಅದಕ್ಕೆ ಫುಲ್ ರೆಡಿ ಮಾಡಿ ಇವಾಗ ಹೋಗ್ತಾ ಇದೀವಿ. ಎಲ್ಲ ಜಲ್ಲಿ ಅಮ್ಮ, ಆಂಬುಲೆನ್ಸ್ ಬಾಯ್ ಮಾ.
ಓ.
ಸಾಕಾಯ್ತು.
ಸಾಕಾಯ್ತು.
ಜೀವನ ಸಾಕಾಯ್ತು ನಮ್ಗೆ.
ನಿಜವಾಗ್ಲೂ ಬದುಕಿದಾಗ್ಲೇ ಚಟ್ಟ ಒತ್ಕೊಂಡೋದಾಗ ಒತ್ಕೊಂಡೋಗೋರು ನಮ್ಗೆ.
ನಾಲ್ಕು ಜನ ಒತ್ಕೊಂಡು ಹೋಗೋರು ನನ್ನ.
ನನಗ್ ಮನಸ್ಸಿಗೆ ಅದನ್ನ ಹೇಳ್ಬಾರ್ದು, ತುಂಬಾ ನೋವಾಗ್ತಿತ್ತು. ಇವಾಗ ಸ್ವಲ್ಪ ಹ್ಯಾಪಿ ಆಗಿದ್ದೀನಿ, ಯಾಕಂದ್ರೆ ನೀನ್ ಸ್ಟ್ರೆಂತ್ ಆಗಿದೆ. ಬಂದ್ಬಿಟ್ಟೆ, ಕೆಳಗಡೆ ಇಳಿದೆ. ನಮ್ಮ ಆಟೋ ರಾಜ ಆದವರು, ನಮ್ಮ ಆಟೋ ರಾಜ.
ಆ ಹ್ಞೂ ಅಣ್ಣ. ಆಕ್ಚುಲಿ ಪ್ರವೀಣ್ ನನ್ಗೆ Facebook ಅಲ್ಲಿ ಮೆಸೇಜ್ ಮಾಡಿ, ಪಾಪ ನಾನು ಬರ್ತೀನಿ ಅಕ್ಕ, ಬೇರೆ ಇದು ಹೋಗ್ಬೇಡಿ, ನಾನೇ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಪಾಪ ಪ್ರವೀಣ್ ಅವರು ಕುಂಬ್ಳಗೋಡಿಂದ ಬಂದಿದ್ದಾರೆ.
ನಿಮ್ಮ ಹೆಸರು? ಪ್ರವೀಣ್.
Thanks ಅಣ್ಣ, thanks ಅಣ್ಣ ನಂಗೆ ಹೆಲ್ಪ್ ಮಾಡಿದಕ್ಕೆ. ನನ್ಗೆ ಪ್ರಾಬ್ಲಮ್ಮು ನಮ್ ರೋಡ್ಗೆ ಆಟೋ ಬರಲ್ಲ ಅಣ್ಣ, ಬರಲ್ಲ ಇಲ್ಲಿಗೆ. ನಮಗೆ ತುಂಬಾ ಕಷ್ಟ, ನಮಗೆ ಇಂಟೀರಿಯರು ಬರೋದೇ ಇಲ್ಲ ನಮಗೆ. ನೀವು ಬಂದಿದ್ದು ನನ್ ಕಾಯಕ್ ಆಗಲ್ಲ ಅರ್ಧ ಅರ್ಧ ಗಂಟೆ ನಿಂತ್ಕೊಂಡು. ನೀವು ಬಂದಿದ್ದು ತುಂಬಾ ಸಹಾಯ ಆಯ್ತಣ್ಣ, thanks ಅಣ್ಣ.
ರೈಲ್ವೆ ಗೇಟ್ ತನಕ ಬರ್ತಾರೆ ಕೆಲವ್ರು ಕೇಳ್ಕೊಂಡ್ರೆ.
ಇಲ್ಲಿ ನಾವು ಆಟೋ ಬೇಕಂದ್ರೆ ಒಂದು ಗೋರಿಪಳ್ಳೆ ನಡ್ಕೊಂಡು ಹೋಗ್ಬೇಕು. ಹ್ಞೂ ಅಣ್ಣ, ಬರಲ್ಲ, ಪ್ರಾಬ್ಲಮ್ ಸ್ವಲ್ಪ. ಕರೆಕ್ಟ್ ಕರೆಕ್ಟ್, ನಿಜ ನಿಜ ಬರಲ್ಲ. ನಾವು ETM ಅಲ್ಲಿ ತನಕ ನಡ್ಕೊಂಡ್ ಬರ್ತಿದ್ವಿ ಒಂದೊಂದ್ಸಲ, ಇಲ್ಲ ಅಂದ್ರೆ ಗೋರಿಪಳ್ಳೆಗೆ ಹೋಗ್ಬೇಕು ಆಟೋಗೆ. ಇಲ್ಲಿ ಬರೋದೇ ಇಲ್ಲ. ಬಟ್ ಇವಾಗ ನಾನು ನಡಿಯಕ್ಕೆ ಆಗಲ್ಲ. ನಂಗೆ ತುಂಬಾ ಸಹಾಯ ಆಯ್ತಣ್ಣ, thanks ಅಣ್ಣ.
ಬೋರ್ಡ್ ಹಾಕೊಂಡಿರ್ತಾರೆ, ಗರ್ಭಿಣಿ ಸ್ತ್ರೀಗಳಿಗೆ ಉಚಿತ ಪ್ರಯಾಣ ಅಂತ. ಇಲ್ಲಿ ನಮ್ಮಂತವ್ರಿಗೂ ಹೃದಯಶೀಲವಂತರು ಇರ್ತಾರೆ. ಎಷ್ಟು ಅಭಿಮಾನ ಅಂದ್ರೆ ಎಲ್ಲೇ ಹೋಗ್ಬೇಕಾದ್ರೂ ಹೇಳಿ ನಾನ್ ನಿಮ್ಗೆ ಸೇವೆ ಮಾಡ್ತೀನಿ ಅಂತ.
ಅವ್ರದ್ದು ಅಕ್ಕವ್ರು ಯಾವಾಗ ವಿಡಿಯೋ ನೋಡ್ತಾ ಇದ್ದಾರ, ನಾನು
ಪ್ರೀತಿಗೆ.
ಹಾ,
ಅವಾಗಿಂದಲೂ ನೋಡ್ತಾ ಇದ್ದೆ.
ನಾನು ಅದಕ್ಕೆ ನೆನ್ನೆ ನೈಟೇ ಮೆಸೇಜ್ ಮಾಡಿದೆ, ನೀವು ನೋಡ್ಲಿಲ್ಲ. ಅದಕ್ಕೆ ಒಂದ್ಸತಿ ಫೋನ್ ಮಾಡೋಣ ಅಂತ ಬೆಳಗ್ಗೆನೆ ಮಾಡಿದೆ.
2 hours later.
ಇಷ್ಟೊತ್ತು ನೋಡಿದ್ ಒಂದು ಪಿಕ್ಚರು, ಮನೆಗೆ ಹೋದ್ಮೇಲೆ ಇನ್ನೊಂದು ಪಿಕ್ಚರ್ ಬಿಡಿಸ್ತೀನಿ ನಿಮಗೆ. ಒಂದು ಶಾಕಿಂಗ್ ಸುದ್ದಿ ಇದೆ, ಹೊಸ ವರ್ಷಕ್ಕೆ ಹೊಸ ಸುದ್ದಿ. ನೆಕ್ಸ್ಟ್ ಲೆವೆಲಲ್ಲಿ ಒಂದು operation ಐತಿ ಇವಾಗ, ಎಕ್ಸ್ಪ್ಲೈನ್ ಮಾಡ್ತೀನಿ ಮನೆಗೆ ಹೋಗಿ. ಬಂಗಾರಿ, ನನ್ ಬಂಗಾರಿ, ಅಪ್ಪ ಅಪ್ಪ ಸ್ವಾಮಿ ಕಾಲು, ಅಪ್ಪ ಸ್ವಾಮಿ, ಅಯ್ಯೋ ನನ್ ಬಂಗಾರ. ಸರಿ ಕಣ, ಹುಷಾರಾಗೋದ್ಲ ಅಕ್ಕ, ಗುಡ್ ಆಗ್ಬಿಟ್ಟಿದ್ದಾಳೆ ಅಕ್ಕ, ಗುಡ್ ಆಗ್ಬಿಟ್ಟಿದ್ದಾಳೆ ಅಕ್ಕ, ವೆರಿ ಗುಡ್ ಇವಾಗ.
ಅಕ್ಕ ಹುಷಾರಲ್ಲ, ಆಂಬುಲೆನ್ಸ್ ಇಲ್ಲ ಕಣೋ ಇವಾಗ.
ಹ್ಞೂ ಬಂಗಾರ, ಸರಿ ಬಂಗಾರ, ನನ್ ಕಂದ ನೀನಲ್ಲಿ ಇಲ್ಲಿ ಬರ್ಬೇಡ, ಇಲ್ಲಿ ಬಾ, ಇಲ್ಲಿ ಬರ್ಬೇಡ, ಇಲ್ಲಿ ಬರ್ಬೇಡ.
ಅಯ್ಯೋ.
ಅವ್ನ ಎತ್ಕೊಂಡು ನಿಂಗೆ ಎಷ್ಟು ಬೇಕೋ ಪ್ರೀತಿ ಮಾಡ್ಕೊ. ಆಯ್ತು ಆಯ್ತು, ಸರಿ ಸರಿ ಆಯ್ತು. ಎಲ್ಲೋಗಿ ಅಕ್ಕನ ಬಿಟ್ಟೆ, ಅಕ್ಕನ ಬಿಟ್ಟೆ ಅಕ್ಕ.
ಅಕ್ಕನ ಇಳಿದು ಹಾಸ್ಪಿಟ್ಲಿಗೆ ಹೋಗಿ ಬಂದೆ. ಟಾಸ್ಕ್ ಹೇಳಿದ್ನಲ್ಲ, ಹತ್ತದು ಟಾಸ್ಕು ಅಂತ. ಈ ಕೈ ಏನು ಮಾಡಂಗಿಲ್ಲ ನಾನು. ಹಿಂಗ್ ಬರ್ಬೇಕು ಅಮ್ಮ. ಆ ಸಡನ್ ಆಗಿ ಚೂಕ್ ಆಗುತ್ತೆ.
ಹಾಯ್, ಒಳ್ಳೇದಾಗ್ಲಿ, ಕಷ್ಟಗಳೆಲ್ಲ ಹೋಗ್ಲಿ, ಹೊಸ ವರ್ಷಕ್ಕೆ ಬೇಗ operation ಸಕ್ಸಸ್ ಆಗಲಿ. ಈ ಸಲ ಮಾಡ್ಸ ಆಪ್ರೇಷನ್ನುವೇ. ಬಾಮ್ಮ.
ನೀ ಲಾಸ್ಟ್ ಟೈಮು ವಾಕರ್ ಬಿಟ್ಟು ಬರಬೇಕು ಅಂದೆ, ವಾಕರ್ ಬಿಟ್ಟು ಬರ್ತಾ ಇದ್ದೀನಿ ಇವಾಗ.
ಅಷ್ಟೇ ಮಾ, ಬಾಮ್ಮ, ಒಳ್ಳೇದಾಗ್ಲಿ.
ಅಷ್ಟೇ, ಪೀಸ್. ಮನೆಗೆ ಬಂದೆ ಫೈನಲಿ. ಬಂದು ಸ್ವಲ್ಪ ಓಟ್ಸ್ ಮಿಲ್ಕ್ ಶೇಕ್ ಮಾಡಿಕೊಟ್ರು ಇವತ್ತು ಇಬ್ರಿಗೂ. ಅದೇನೆ ನಮಗೆ ಓಟ್ಸ್ ಮಿಲ್ಕ್ ಶೇಕ್ ಒಂಥರ ಆ್ಯಕ್ಚುಲಿ ಹಾನೆಸ್ಟಾಗಿ ಹೇಳ್ತೀನಿ, ನನ್ನ ಫೇವ್ರೆಟ್ ಅದಂತ ಹೇಳ್ಬೋದು. ಇವಾಗ ನನಗೆ ಸೊಪ್ಪು ಸಾರು ತುಂಬ ಇಷ್ಟ ಇತ್ತು ಮೊದಲು, ಈಗ ತಿಂದು ತಿಂದು ಸ್ವಲ್ಪ ಇರಿಟೇಟ್ ಮಾಡ್ಕೊಂಡಿದ್ದೀನಿ. ಬಟ್ ಇವಾಗ ಆ್ಯಕ್ಚುಲಿ ನಂಗೆ ಓಟ್ಸ್ ಮಿಲ್ಕ್ ಶೇಕು ತುಂಬ ಲೈಟ್ ಅನಿಸುತ್ತೆ ಆ್ಯಂಡ್ ಹೊಟ್ಟೆ ತುಂಬುತ್ತೆ ಆ್ಯಂಡ್ ನನಗೆ ಫೇವ್ರೆಟ್ ಕೂಡ ಆಗಿದೆ. ಸೊ we are happy. ಅಸಹ್ಯ ಮಾಡ್ಕೊತಿದ್ದೆ, ಬಟ್ ಇವಾಗ ತುಂಬ ಫೇವ್ರೇಟ್ ಆಗಿದೆ ನನಗೆ ಆನೆಸ್ಟ್ಲಿ. ಓಟ್ಸ್ ಮಿಲ್ಕ್ ಶೇಕ್ ಮಾಡಿಕೊಟ್ರು, ಅಮ್ಮನೂ ಅದೇ ಕುಡಿದ್ರು, ನಾನು ಅದೇ ಕುಡಿದೆ. ಹಾಸ್ಪಿಟ್ಲಿಂದ ಮನೆಗೆ ಬಂದೆ. ನಮ್ಮಮ್ಮ ಹೇಳ್ತಾ ಇದ್ರು ವಾಕರಲ್ಲಿ ಹೋಗ್ತಿದ್ದೆ, ವಾಕರಲ್ಲಿ ಬರ್ತಿದ್ದೆ, ನೆಕ್ಸ್ಟ್ ಟೈಮ್ ಕರೆಕ್ಟಾಗಿ ನಡ್ಕೊಂಬರ್ಬೇಕು ಅಂತ. Thank god, ನಿಮ್ಮೆಲ್ಲರ ಪ್ರೇಯರ್ಸಿಂದ, ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸಿಂದ ನನ್ನ ಕಾಲು ಕಂಪ್ಲೀಟಾಗಿ ಗುಣಮುಖ ಆಗಿದೆ. ಸೊ ವೆರಿ ಗ್ರೇಟ್ಫುಲ್, ಥ್ಯಾಂಕ್ಫುಲ್ ಎಲ್ಲರಿಗೂ. ಆ್ಯಂಡ್ ನನಗೆ 3 ತಿಂಗಳಿಂದ ಸತತವಾಗಿ ನಮ್ಮ ಅಪ್ಪ ಅಮ್ಮ ನನಗೆ ತುಂಬ ಸೇವೆ ಮಾಡಿದ್ದಾರೆ. ನಾನು ಯಾವತ್ತೂ ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಯಾವತ್ತಕ್ಕೂ ತುಂಬ ಈ ಒಂದು ತುಂಬ ಕಷ್ಟದ ಫೇಸಲ್ಲಿ ನನ್ನ ಜೊತೆ ಕೈ ಹಿಡ್ದು ಆ್ಯಂಡ್ ನಾನು ಎವ್ರಿ ಸಿಂಗಲ್ ಮೂಮೆಂಟಲ್ಲೂ ನಮ್ಮ ಅಪ್ಪ ಅಮ್ಮ ನನ್ನ ಜೊತೆಗಿದ್ದರು. ಅದರಲ್ಲೂ ಸ್ಪೆಷಲಿ ಅಮ್ಮ ಅಂತೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿದ್ದಾರೆ. ಸೊ ನಾನು ಇವತ್ತು ನನ್ನ ಕಾಲು ಹುಷಾರಾಗಿರೋದಕ್ಕೆ ಮುಖ್ಯವಾದ ಕಾರಣನೇ ನಮ್ಮಮ್ಮ. ಆನೆಸ್ಟಾಗಿ ಅಪ್ಪ ಮಾಡ್ತಾರೆ, ಅಪ್ಪನೂ ಇದ್ದರು ಇಲ್ಲ ಅಂತಲ್ಲ, ಬಟ್ ನನಗೆ ಟಾಯ್ಲೆಟ್ ಎತ್ತೋದಾಗಿರ್ಬೋದು, ನನಗೆ ಸ್ನಾನ ಮಾಡ್ಸೋದಾಗಿರ್ಬೋದು, ಅಮ್ಮನೇ ಮಾಡಬೇಕಲ್ವಾ. ಸೊ ಹಾಗಾಗಿ ಅಮ್ಮಂಗೆ ಒಂದು ಸ್ವಲ್ಪ ಪಾಯಿಂಟ್ಸ್ ಜಾಸ್ತಿ ಕೊಡ್ತೀನಿ ನಾನು, ಹಾಗೇನಿಲ್ಲ. ಸೊ ಎನಿವೇಸ್, ಎಷ್ಟು ಗುಣ ಆಗಿರೋದು ತುಂಬ thanks. And ಇವತ್ತು ಎಕ್ಸ್ರೇ ಮಾಡಿದ್ರು, ತುಂಬ ಇಂಪಾರ್ಟೆಂಟ್ ವಿಚಾರಗಳಿದ್ದಾವೆ ಹೇಳೋಕ್ಕೆ, ಬೇಜಾರು ಆಗುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಕಾಲು ಮತ್ತು ಕೈ ಎರಡೂ ಎಕ್ಸ್ರೇ ಮಾಡಿದ್ರು. ಕಾಲು ಕಂಪ್ಲೀಟಾಗಿ ಗುಣ ಆಗಿದೆ, ಕೂತ್ಕೊಂಡಿದೆ ರಾಡು, ಇನ್ನೇನು ಬೇಡ, ಇನ್ನೇನು ಅದು ಇದು ಮಾಡೋಕ್ಕೆ ಬೇಡ, ಕೂತ್ಕೊಂಡಿದೆ ಅಂತ ಹೇಳಿದ್ರು. ಸೊ ರಾಡ್ ಕಂಪ್ಲೀಟಾಗಿ ಫಿಕ್ಸ್ ಆಗಿದೆ ನನ್ನ ಕಾಲು ಒಳಗಡೆ. ಕೈ ಎಕ್ಸ್ರೇ ಮಾಡಿದ್ರು. ನಾನು ಹೇಳ್ದೆ ನಿಮಗೆ, ನನಗೆ ಕೈ ಊತ ಇದೆ, ನೋಡ್ಬೋದು ನೀವು ಇಲ್ಲಿ, ಗೊತ್ತಾಗುತ್ತೆ ನೋಡಿ ಊತ ಇರೋದು, ಇಲ್ಲಿ ಇಲ್ಲಿ ಊತ ಇದೆ ನೋಡಿ ನನಗೆ. ಸೊ ನನಗೆ ಪೇಯ್ನ್ ಜಾಸ್ತಿ ಆಗ್ತಾಯಿದೆ, ಇಲ್ಲಿ ತನಕ ಕೈ ನೋವು ಬರೋಕ್ಕೆ ಶುರುವಾಯಿತು, ಮಲ್ಗೋಕ್ಕೆಲ್ಲ ಕಷ್ಟ ಆಗ್ತಿತ್ತು ನನಗೆ. ಸೊ ಅದಕ್ಕೇ ಇವತ್ತು ಫಿಸಿಯೋಥೆರಪಿಸ್ಟು ಡಾಕ್ಟರ್ ಹತ್ರ ಎಲ್ಲ ಕನ್ಸಲ್ಟ್ ಮಾಡಿ ಇವತ್ತು ಬರೋದಕ್ಕೆ ಹೇಳಿದರು, ಹೋಗಿದ್ವಿ. ಆ್ಯಂಡ್ ಆಟೋ ಅಣ್ಣ, thank you Praveen ಅಣ್ಣ, thank you very much ನನ್ನ ಕಡೆಯಿಂದ, ಅಮ್ಮನ ಕಡೆಯಿಂದ, ಅಪ್ಪನ ಕಡೆಯಿಂದ. Because ನಮಗೆಲ್ಲ ಆಟೋ ಬರೋದು ಕಷ್ಟ ಆ್ಯಕ್ಚುಲಿ. ನಮ್ಮ ಏರಿಯಾಗೆ ಹೆಲ್ಪ್ ಮಾಡಿದ್ರಿ, ವೆಯ್ಟ್ ಮಾಡಿದ್ರಿ, 3 ಅವರ್ ನಮಗೋಸ್ಕರ ವೆಯ್ಟ್ ಮಾಡಿದ್ದೀರಾ, thank you.
ನೆಕ್ಸ್ಟಿಂದನೂ ಖಂಡಿತ ನಾನು surgery ಗೆ ನೆಕ್ಸ್ಟ್ ಎಲ್ಲ ಇದೆ ವಿಚಾರಗಳು, ಅವಾಗ ಖಂಡಿತ ನಿಮ್ಮನ್ನು ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ. ನನಗೆ ಕಷ್ಟದಲ್ಲಿ ಹೆಲ್ಪ್ ಮಾಡಿದ್ದೀರಾ, thank you Praveen ಅಣ್ಣ. ಸೊ ಎನಿವೇಸ್, ಇವಾಗ surgery ಪಾರ್ಟಿಗೆ ಬರೋಣ. ಈ ಕೈ ಊತಾಯ್ತಲ್ಲ, ಎಕ್ಸ್ರೇ ಮಾಡಿದ್ರು. ಪಾಯಿಂಟ್ ನಂಬರ್ 1 ಏನೇನು ಹೇಳಿದ್ರು ಅಂತ ಅಂದರೆ, ನನಗೆ ಕೈ ಫಸ್ಟು operation ಆಯ್ತಲ್ಲ, ಆಕ್ಸಿಡೆಂಟ್ ಆಗಿ operation ಆದಾಗ ಅವ್ರು ಏನು ಮಾಡಿದಾರಂತೆ, ಸ್ವಲ್ಪ ಜರುಗಿಸಿದ್ದಾರೆ ಅಂತ ಹೇಳಿ ಡೌಟ್ ಬಂದಿದೆ ಈ ಡಾಕ್ಟರ್ಗೆ. operation ಮಾಡಿರೋ ಟೈಮಲ್ಲಿ ಸ್ವಲ್ಪ ಜರುಗಿಸ್ಬಿಟ್ಟಿರ್ತಾರೆ, ಅದಕ್ಕೆ ಇದು ಕೈ ಮಾಲ್ ಫಂಕ್ಷನ್ ಆಗ್ತಾ ಇದೆ, ತಿರುಗ್ತಾ ಇಲ್ಲ ಅಂತ ಹೇಳಿದ್ರು ಇವತ್ತು ಡಾಕ್ಟರು. ಯಾಕಂದರೆ ಇವತ್ತು ಆಲ್ಮೋಸ್ಟ್ 1 ಅವರ್ ಇದ್ವಿ ನಾವು ಒಳಗಡೆನೆ ಡಾಕ್ಟರ್ ಹತ್ರನೇ. ಅದಾದಮೇಲೆ ಏನು ನೆಕ್ಸ್ಟ್ what next ಅಂತ ಕೇಳಿದ್ವಿ ಈ ಕೈಗೆ. ಸೋಮವಾರಕ್ಕೆ ಆಪ್ರೇಷನ್ಗೆ ಬರ್ಕೊಟ್ಟಿದ್ದಾರೆ. ಸೋಮವಾರ ನನ್ನ ಕೈ operation ಆಗುತ್ತೆ. ಬಹುಶಃ ನೀವು ವೀಡಿಯೋ ನೋಡೋಷ್ಟೊತ್ತಿಗೆ ಬಹುಶಃ ಸೋಮವಾರದ ಮೇಲೆ ಆಗಿರಬಹುದು. ಸೊ ಅಥವಾ ಈಗಲೇ ನೋಡಿದ್ರು ಗುಡ್, ಬಟ್ operation ಆಗುತ್ತೆ. ಸೋಮವಾರ operation ಆಗ್ತಾದೆ ನನ್ನ ಕೈ. ಇಲ್ಲಿ ಎರಡು ವಿಚಾರ ಇಂಪಾರ್ಟೆಂಟು. ಏನು ಅಂತ ಅಂದರೆ, ಇವಾಗ ಹಾಕಿರೋ ರಾಡ್ನ ಫಸ್ಟ್ ಒಂದು ಪಾಯಿಂಟ್ ಏನು ಅಂತ ಅಂದರೆ, ಕೆ ವೈರ್ ಅಂತ ಹಾಕಿರ್ತಾರೆ. ಇಲ್ಲಿಂದ ಒಂದು ಕೇಬಲ್ ಹಾಕಿರ್ತಾರೆ. ಕಾಲಲ್ಲೂ ಕೇಬಲ್ ಇದೆ, ಕೈಯಲ್ಲೂ ಕೇಬಲ್ ಇದೆ ನನಗೆ. ಈ ಕೇಬಲನ್ನು ತೆಗಿತಾರಂತೆ, ಫಸ್ಟು ಕೇಬಲ್ನ ತೆಗಿತಾರಂತೆ. ಆಮೇಲೆ ಕೈ ತಿರುಗುತ್ತಾ, ಆ್ಯಕ್ಷನ್ ಆಗುತ್ತಾ ಅಂತ ಹೇಳಿ operation ಥಿಯೇಟ್ರಲ್ಲಿ ಚೆಕ್ ಮಾಡ್ತಾರಂತೆ. ನನಗೆ ಅನಸ್ತೇಷ ಕೊಟ್ಟಿರೋದ ನಂಗೆ ಜ್ಞಾನ ಇರಲ್ಲ, ಬಟ್ ಅದನ್ನ ತೆಗೆದು ಕೈ ಮೂವ್ಮೆಂಟ್ ಆಗುತ್ತಾ ಅಂತ ಫಸ್ಟು ಚೆಕ್ ಮಾಡ್ತಾರಂತೆ. If in case ನನಗೆ ಅಲ್ಲೇ ಮೂವ್ಮೆಂಟ್ ಆಯಿತು, ಕೈ ತಿರುಗ್ತು ಅಂತ ಅಂದರೆ ವಾಪಸ್ಸು ಬೇರೆ ಕೆ ವೈರ್ ಹಾಕ್ತಾರಂತೆ. ಅದನ್ನು ಬೇರೆ ಕಡೆಯಿಂದ ಪ್ಲೇಸ್ ಮಾಡಬೇಕಂತೆ. ಅದನ್ನು ಪ್ಲೇಸ್ ಮಾಡಿಬಿಟ್ಟು surgery ನ ಫಿನಿಶ್ ಮಾಡ್ತಾರೆ. If in case ಆ ವೈರ್ ತೆಗೆದೂ ನನ್ನ ಕೈ ತಿರುಗಲಿಲ್ಲ ಅಂತ ಅಂದರೆ ಏನು ಮಾಡ್ತಾರೆ ಅಂತ ಅಂದರೆ, ಕಂಪ್ಲೀಟಾಗಿ ರಾಡ್ ಏನು ಹಾಕಿದ್ದಾರೆ ಅದನ್ನು ರಿಮೂವ್ ಮಾಡಿಬಿಟ್ಟು ಮೂಳೆನ ಒಡೆದಾಕ್ಬಿಟ್ಟು ಕೈನ ಸಮಕ್ಕಂದ್ರೆ ಹಿಂಗೆ, ಓಕೆನಾ, ಈ ಥರ ಹಿಂಗೆ ನಿಲ್ಲಿಸಿ ರಾಡ್ನ ಹಾಕ್ತಾರಂತೆ. ಸೊ ಮೂಳೆ ಒಡೆದಾಕಿ ಕಂಪ್ಲೀಟ್ ಮೂಳೆನ ಸ್ಟ್ರೈಟ್ ಮಾಡಿ ಅದಕ್ಕೆ ಮತ್ತೆ ರಾಡ್ ಫಿಕ್ಸ್ ಮಾಡ್ತಾರೆ. ಆ್ಯಂಡ್ ಮೂಳೆ ಮತ್ತೊಂದಷ್ಟು ಬ್ರೇಕೇಜ್ ಆಗಿದೆ, ಒಳಗಡೆ ಬ್ರೇಕೇಜ್ ಕಾಣಿಸ್ತು ಇವತ್ತು ನಮಗೆ ತೋರಿಸಿದ್ರು, ಬ್ರೇಕ್ ಆಗಿದೆ, ಕೂಡಿಲ್ಲ ಕೈ, ಅರ್ಧ ಕೂಡಿದೆ ಅರ್ಧ ಕೂಡಿಲ್ಲ. ಸೊ ಏನು ಮಾಡ್ತಾರಂತೆ, ನನ್ನ ಸೊಂಟದಿಂದ ಇಲ್ಲ ಅಂತ ಅಂದರೆ ನನ್ನ ರೈಟ್ ಸೈಡಿಂದ ಬೋನನ್ನು ಎತ್ತುತ್ತಾರಂತೆ. ಸೊ ಮತ್ತೆ ನನಗೆ ಈಗ ಗ್ರಾಫ್ಟಿಂಗು, ತೊಡೆಯಿಂದ ಸ್ಕಿನ್ ಎತ್ತಿ ಗ್ರಾಫ್ಟಿಂಗ್ ಮಾಡಿದ್ದಾರೆ. ಅದೇ ಥರ ಮೂಳೆನ ಕಟ್ ಮಾಡಿ ಈ ಮೂಳೆಗೆ ಪೇಸ್ಟ್ ಮಾಡ್ತಾರೆ. ಬೋನ್ ಗ್ರಾಫ್ಟಿಂಗ್ ಅಂತ ಕರೀತಾರಂತೆ ಇದಕ್ಕೆ. ಸೊ ಸ್ವಲ್ಪ ಮಟ್ಟದಲ್ಲಿ ಮೂಳೆನ ಇಲ್ಲಿಂದ ಕತ್ತರಿಸ್ತಾರೆ, ಈ ಮೂಳೆನ ಇಲ್ಲಿಗೆ ತಗೊಂಬಂದು ಅಟ್ಯಾಚ್ ಮಾಡ್ತಾರಂತೆ. ಸೊ ಈಗ ಮತ್ತೆ ಬೆನ್ನಲ್ಲಿ ತೆಗಿತಾರಾ ಇಲ್ಲ ಕಾಲಲ್ಲಿ ತೆಗಿತಾರಾ ಅಂತ ಇನ್ನೂ ಗೊತ್ತಿಲ್ಲ. ಅದು operation ಥಿಯೇಟ್ರಿಗೆ ಹೋದ್ಮೇಲೆ ಡಿಸೈಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕೆ ವೈರಲ್ಲೇ ಮುಗ್ದೋದ್ರೆ ತೊಂದರೆ ಇಲ್ಲ, ಬಟ್ ಆ ವೈರಲ್ಲೂ ಅಲ್ಲಾಡಿಲ್ಲ ನನ್ನ ಕೈ ಅಂದರೆ ಬೋನ್ ಗ್ರಾಫ್ಟಿಂಗ್ ಮಾಡ್ತಾರಂತೆ. ಸೊ ಇಷ್ಟು ಹೇಳಿದ್ರು. Operation ನು 3.5 ಅವರಿಂದ 4 ಅವರ್ ಆಗುತ್ತೆ ಅಂತ ಹೇಳಿದ್ದಾರೆ. ಮೇಜರ್ operation ಆಗ್ತಾ ಇರೋದು ಇದು, because ಅವ್ರು ಡಿಸೈಡ್ ಮಾಡಬೇಕಲ್ಲ, ಏನು ಮಾಡಿದ್ರೆ ಏನಾಗುತ್ತೆ ಅಂತ ಡಿಸೈಡ್ ಮಾಡ್ತಾರಂತೆ, ಚೆಕ್ ಮಾಡ್ತಾರಂತೆ, ಆಮೇಲೆ ಡಿಸೈಡ್ ಮಾಡ್ತಾರಂತೆ. ನಮಗೆ ಇಷ್ಟು ಬ್ರೀಫಿಂಗ್ನ ಕೊಟ್ಟರು. ಆ್ಯಂಡ್ ಆಲ್ಸೋ ಈ ಒಂದು ಆಪ್ರೇಷನ್ಗೆ 4 ಲಕ್ಷವರೆಗೂ ಖರ್ಚು ಬೀಳ್ತಾ ಇದೆ ನನಗಿವಾಗ. 4 ಲಕ್ಷ ಖರ್ಚು ಬೀಳ್ತಾ ಇದೆ, ಟ್ರಸ್ಟ್ ಮೀ. insurance ರಿನ್ಯೂವಲ್ ಆಗಿದೆ.
5 ಲಕ್ಷ ಇದೆ ನನ್ನ ಹತ್ರ ಇವಾಗ. ಆಗಿರೋದಕ್ಕೆ ಬಚಾವು, ಇಲ್ಲ ಅಂತಂದರೆ ನಿಜವಾಗ್ಲೂ ತುಂಬ ಕಷ್ಟ ಆಗಿರೋದು ನಮಗೆ. insurance ಇರೋದಕ್ಕೆ ಇವಾಗ ಮುಂದುವರಿಸ್ತಾ ಇದ್ದೀವಿ. 4 ಲಕ್ಷದವರೆಗೂ ಖರ್ಚಾಗುತ್ತೆ ಅಂತ ಹೇಳಿದ್ದಾರೆ. ಈ operation ದೊಡ್ಡ operation ಆಗ್ತಾ ಇರೋದು. ಮತ್ತು ಇದು 3 ದಿನ ಹಾಸ್ಪಿಟಲಲ್ಲಿ ಇರ್ತೀನಿ ನಾನು, ಅಪೋಲೋ ಶೇಷಾದ್ರಿಪುರಂ ಅಲ್ಲೇ ಇರ್ತೀನಿ ನಾನು. ಇವಾಗ ನಾನು ಆರ್ಥೋಪಿಡಿಕ್ ಟ್ರೀಟ್ ಮಾಡ್ತಾ ಇರೋದು. ಇದು ಸ್ಕಿನ್ ಗ್ರಾಫ್ಟಿಂಗ್ ಎಲ್ಲ ಚೆಕ್ ಮಾಡಿದ್ರು ಡಾಕ್ಟ್ರು, ಇದ್ರು ಅವರು ನೋಡಿದ್ರು, ಎಲ್ಲ ಗುಡ್ ಫೈನ್ ಆರಾಮಾಗಿರು ಅಂತ ಹೇಳಿ ಕಳ್ಸಿದ್ರು, ಅದೇನೋ ತೊಂದರೆ ಇಲ್ಲ ಅಂತ ಹೇಳಿದ್ರು. ಸೊ ಇವಾಗ 4 ಲಕ್ಷ ಖರ್ಚಾಗುತ್ತೆ. ಸೋಮವಾರ ಹೋದರೆ ಬಹುಶಃ ಗುರುವಾರ ವಾಪಸ್ ಮನೆಗೆ ಬರ್ತೀನಿ. ಮತ್ತೆ 2 ತಿಂಗಳು ಕಾಲ ಈ ಕೈ ನನಗೆ ಹಿಂಗಿರುತ್ತೆ, ಬ್ಯಾಂಡೇಜ್ ಹಾಕ್ತಾರೆ, ಫಿಸಿಯೋಥೆರಪಿ ಶುರು ಮಾಡ್ತಾರೆ. ಸೊ ನಾರ್ಮಲೈಸ್ ಆಗೋಕ್ಕೆ 2 ತಿಂಗಳಾಗುತ್ತೆ. ಇದು ನನ್ನ ಮೈಂಡ್ ಪವರು, will power ಮೇಲೆ ಡಿಪೆಂಡ್ ಆಗುತ್ತೆ. ನೀನು ಎಷ್ಟು ಬೇಗ ಹೀಲ್ ಆಗ್ತೀಯೋ ನಿನ್ನ ಲಕ್ಕು ಅಂತಲೂ ಹೇಳ್ಬಿಟ್ರು ಡಾಕ್ಟರು. ನನ್ನ ಲಕ್ಕು ಕೂಡ ಕೈ ಹಿಡಿಬೇಕು ಅಂತ ಹೇಳಿದ್ದಾರೆ ಈ ಆಪ್ರೇಷನಲ್ಲಿ. Because 99.9% guarantee ಕೊಟ್ಟಿದ್ದಾರೆ ಕೈ ಸರಿ ಹೋಗುತ್ತೆ 2 ತಿಂಗಳಲ್ಲಿ ಅಂತ. ಬಟ್ 1% ನನ್ನ ಲಕ್ ಮೇಲೂ ಇದೆ. Because ಅವ್ರು ಹೇಳಿದ್ರು first operation is always the best, ಪದೇ ಪದೇ ಕೂಯ್ದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ. Because ಇವಾಗ ಈ ರಾಡ್ ಹಾಕಿದಾರಲ್ಲ, ಇದ್ರ ಪಕ್ಕಾನೇ ಮೇಯ್ನ್ ನರ ಪಾಸ್ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಈ ರಾಡ್ ಪಕ್ಕ ನರ ಪಾಸ್ ಆಗ್ತಾ ಇದೆ. ಆ ನರ ಏನು ಅಂತ ಅಂದ್ರೆ ನಮ್ಮ ಕೈ ಆಕ್ಷನ್ ಆಗೋದಕ್ಕೆ ಮೇಯ್ನ್ ನರ ಅದು ಅಂತೆ. ಆ ನರ ಏನಾದರೂ ಟಚ್ ಆಯಿತು ಅಂದರೆ ನನ್ನ ಕೈ ಕಂಪ್ಲೀಟಾಗಿ ಸೆನ್ಸೇಷನ್ ಹೊಟ್ಟೋಗುವಂಥ ಚಾನ್ಸಸ್ ಇರುತ್ತೆ. ಸೊ ತುಂಬ ಡೆಡಿಕೇಟ್ ಆಗಿ ತುಂಬ ನಿಧಾನವಾಗಿ surgery ಮಾಡಬೇಕಂತೆ. Because ಅದು ಇದು ಎರಡು ಪಕ್ಕ ಪಕ್ಕನೇ ಇದೆಯಂತೆ, ಅದಕ್ಕೂ ಏನು ಇಂಜುರಿ ಆಗಬಾರ್ದು. ಆ್ಯಂಡ್ ಈ ರಾಡ್ ಕೂಡ ಕಂಪ್ಲೀಟಾಗಿ ತೆಗಿಬೇಕು. ಸ್ಕ್ರೂ ಹಾಕೋದಕ್ಕೂ ಸಮೇತ ಕೈಯಲ್ಲಿ ಜಾಗ ಇಲ್ಲ ಅಂತ ಸ್ಪೆಸಿಫೈ ಮಾಡಿದ್ದಾರೆ. ತುಂಬ ಕಾಂಪ್ಲಿಕೇಟೆಡ್ ಆಗಿರುವಂಥ surgery ಇದೆ ನನಗೆ. ಖರ್ಚಿದೆ, ನೋವಿದೆ, ಮತ್ತೆ 2 ತಿಂಗಳ ಕಾಲ ನೋವಿದೆ. ಬಟ್ ಇವಾಗ ಮೆಟ್ಲತ್ತಿ ಮೆಟ್ಲಿಳಿಯೋದಕ್ಕೆ I am all fine. Call perfectly heal ಆಗಿದೆ, ಆರಾಮಾಗಿ ನಾರ್ಮಲೈಸ್ ಆಗಿ ನಡಿಬೋದು. ನನಗೆ ವಾಕರ್ ಇಲ್ಲ, ಏನಿಲ್ಲ, ಕಂಪ್ಲೀಟ್ಲಿ I am fine ಈಗ. ಬಟ್ ಪ್ರಾಬ್ಲಮ್ ಏನು ಅಂತಂದರೆ ಸಡನ್ನಾಗಿ ಅಪ್ರೋಚ್ ಆಗಲ್ಲ, ಸ್ವಲ್ಪ ಟೈಮ್ ತೊಗೊಂಡು ನಿಧಾನಕ್ಕೆ ನಡೀದು ನಡೆದು ಎಕ್ಸಸೈಸ್ ಹೇಳ್ಕೊಟ್ಟಿದ್ದಾರೆ. ಫುಲ್ ಮೈಯೆಲ್ಲ ಬೆಂಡ್ ಮಾಡಿಸ್ಬಿಟ್ರು ಇವತ್ತು, ಫುಲ್ ತಿರುಗಿಸ್ಬಿಟ್ರು ಕೈಕಾಲೆಲ್ಲ. ಗ್ರ್ಯಾಜುವಲಿ ಸ್ಟ್ರೆಂಥನಿಂಗ್ ಕೊಟ್ಕೊಂಡು ಬಾಡಿ ರೆಡಿ ಮಾಡಿಸ್ತಾರೆ. ಅದು ಆಗುತ್ತೆ, ಜೊತೆಗೆ ಇದು ಆಗುತ್ತೆ. ಸೊ ಕಂಪ್ಲೀಟಾಗಿ ಇವತ್ತು ಇಷ್ಟು ಕತೆಗಳಾಯಿತು ಹಾಸ್ಪಿಟ್ಲಲ್ಲಿ. ಇಲ್ಲಿಂದ ಹಿಂಗೆ ಹೋಗಿ ಬರೋಷ್ಟೊತ್ತಿಗೆ ಅಮ್ಮ ಎಷ್ಟಾಯಿತು ಮಾಲ್ ಫಿಸಿಯೋಥೆರಪಿಗೆ ಎಷ್ಟು ಪೇ ಮಾಡಿದೆ ನೀನು?
ಇವತ್ತು 3,500 ಆಯ್ತಮ್ಮ.
3,500 ಬಿಲ್ ಆಗಿದೆ.
ಎಕ್ಸ್ರೇ 2 ಟೈಪು, ಫಿಸಿಯೋಥೆರಪಿ ಕನ್ಸಲ್ಟೆನ್ಸಿ 800.
ಎಕ್ಸ್ರೇನೇ 2,400 ಎಲ್ಲ ಸೇರಿ 3,500 ಖರ್ಚು ಬಿದ್ದಿದೆ. ಸೊ ಇಷ್ಟು ಕತೆ ಗಾಯ್ಸ್ ನಮ್ಮದು. ನಮ್ಮ ಮನೆ ಬರ ಹೊಸ ವರ್ಷಕ್ಕೆ ಸಾಕತ್ತಾಗೈತೆ. ರಾಜಯೋಗ, ವಾಕರಲ್ಲೇ ಬರ್ತೀನಿ ವಾಕರಲ್ಲೇ ಹೋಗ್ತೀನಿ, ಅದೇ ರಾಜಯೋಗ ನನಗೆ. <laughs> ಪುಣ್ಯಕ್ಕೆ ಸ್ಟ್ರಕ್ಚರ್ ಇಲ್ಲ, ವಾಕರ್. ಓಕೆ, ಪ್ಲೀಸ್ ಪ್ರೇ ಮಾಡಿ. ಮತ್ತೊಂದು operation ಆಗ್ತಾ ಇದೆ, ಬೇಗ ಹುಷಾರಾಗಲಿ ಅಂತ. ಖಂಡಿತ ಒಂದು ಸ್ವಲ್ಪ ಆನ್ ಆ್ಯಂಡ್ ಆಫ್ ಆಗುತ್ತೆ ವಿಡಿಯೋಸ್ ಮಾಡೋದು, ನಾನು ಸ್ವಲ್ಪ ಟೈಮ್ ತೊಗೊತೀನಿ ರಿಕವರಿ ಆಗೋಕ್ಕೆ. ಸೊ ಬೆಂಬಲ ಇರಲಿ ಆ್ಯಂಡ್ ದಯವಿಟ್ಟು ಪ್ರೇ ಮಾಡಿ. ಇದು ಒಂದು ಲಾಸ್ಟ್ operation ನಾನು ಪಾಸ್ ಮಾಡಬೇಕಾಗಿದೆ, ಮಾಡ್ಕೊಂಬರ್ತೀನಿ ಧೈರ್ಯವಾಗಿ. ಬಟ್ ಮನಸ್ಸಲ್ಲೆಲ್ಲ ಒಂದು ಕಡೆ ಭಯ ಇದೆ, ಒಂದು ಕಡೆ ದುಃಖ ಇದೆ, ಎಲ್ಲ ಇದೆ, ನನಗೆ ಹೇಳ್ಕೊಳಕ್ಕಾಗಲ್ಲ. ಬಟ್ ಧೈರ್ಯಗೆಡಕ್ಕಾಗಲ್ಲ, ನಾನು ಮಾಡಿಸ್ಕೊಳ್ಳೇಬೇಕಾಗಂದ್ರೆ ನನ್ನ ಕೈ ಸರಿ ಹೋಗಬೇಕು. So peace. Mother India ಅವರೇ,
ಅಯ್ಯೋ.
ತಮ್ಮ ಅಭಿಪ್ರಾಯವನ್ನು ವೀಕ್ಷಕರಿಗೆ ತಿಳಿಸಿ ಇವತ್ತಾಗಿದ್ದು ಕತೆಗಳು.
ಏನೆಲ್ಲ ಗಟ್ಟಿ ಮನ್ಸು ಮಾಡ್ಕೊಂಡು ಹೋಗ್ಬೇಕು. ಇಷ್ಟು ದಿನ ಗಟ್ಟಿ ಮನಸ್ಸಲ್ಲೇ ಕೆಲಸ ಮಾಡ್ಕೋತಾ ಇದ್ವಿ, ಎಲ್ಲರೂ ಆಶೀರ್ವಾದ ಮಾಡ್ತಾಯಿದ್ರು. ಇವಾಗ ನೀನೇ ಗ್ರೇಟು, ಯಾಕಂದರೆ ನಿನಗೆ ಬೇಗ ಪಾಸಿಟಿವ್ ಎನರ್ಜಿ ಕೊಟ್ಟು ಬೇಗ ವಾಸೆ ಮಾಡೋ ಥರ ಡಾಕ್ಟ್ರಿಗೂ ಕೇಳ್ಕೋಬೇಕು, ನಿನ್ನೂ ಕೇಳ್ಕೋಬೇಕು. ಯಾಕಂದರೆ ಅವ್ರು ಹೇಳಿದರೆ ನಾನು 100% ಎಫರ್ಟ್ ಹಾಕ್ತೀವಿ, ನಿಮ್ಮ ಲಕ್ಕೂ ಸಾಥ್ ಕೊಡುತ್ತೆ. ಯಾಕಂದರೆ 100% ಸಕ್ಸಸ್ ಆಗುತ್ತೆ. ಒಂದೊಂದು ಎಲ್ಲೋ ಒಂದು ಪಾಯಿಂಟು ಅಂದ್ರಲ್ಲ, ಈಗ ಮಾಡಿದ್ರಲ್ಲ ಪಂಜಾಬ್ ಅವರು ಒಂದು ಪಾಯಿಂಟ್ ಹಿಂಗೆ ತಿರುಗಿಸಿದ್ರಲ್ಲ, ಆ ಥರ ಆಗೋದು ಬೇಡ, ಚೆನ್ನಾಗಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲರ ಆಶೀರ್ವಾದ ಮಾಡೇ ಮಾಡ್ತಾರೆ, ಎಲ್ಲರೂ ಆಶೀರ್ವಾದ ಮಾಡ್ತಾರೆ. ಎಲ್ಲರ ಆಶೀರ್ವಾದದೊಂದಿಗೆ ನಿನ್ನ operation ಸಕ್ಸಸ್ ಆಗಲಿ, ಚೆನ್ನಾಗಾಗಲಿ.
ಎಲ್ಲಾರ್ಗೂ ದುಃಖ ಇಲ್ಲಿಗೈತೆ, ಹೇಳ್ಕೊಳಂಗಿಲ್ಲ ಬಿಡಂಗಿಲ್ಲ, ಏನು ಮಾಡೋಕ್ಕಾಗಲ್ಲ.
ಯಾಕಂದರೆ ಗ್ಯಾರಂಟಿ ಕೊಡಬೇಕು ಡಾಕ್ಟ್ರು ಮೊದಲಾಗಿ ನಮಗೆ 100ಕ್ಕೆ 100% ವಾಸಿ ಆಗುತ್ತೆ ಅನ್ನೋ ಥರ ಇದ್ದರೆ ನಮಗೊಂದು ಜೋಶ್ ಇರುತ್ತೆ. ಅವ್ರೇನು ಹೇಳ್ತಾರೆ, 1% ನಾವು ಮೈನಸ್ ಮಾಡ್ಕೊಳ್ತೀವಿ, ಯಾಕೆಂದರೆ ಅದು ನರದ ಮೇಲೆ ಮೂಳೆ ಪಕ್ಕದಲ್ಲಿರೋ ನರಕ್ಕೆ ಸಂದಿಲಿ ಡ್ಯಾಮೇಜ್ ಆಗಿರೋದಿದು.
ಡಬಲ್ operation.
ನರ ಏನಾರ ಮುಟ್ಟಕ್ಕೋದ್ರೆ ಕೈ ಸ್ವಾಧೀನ ಹೋಗ್ಬಿಡತ್ತೆ. ಪ್ಲಸ್ ಮೂಳೆನ ಹೊಡಿಬೇಕು ಅಂತಾರೆ, ಯಾವ ಥರ ಹೊಡಿತಾರೋ ನಮಗಂತೂ ಗೊತ್ತಿಲ್ಲ. ತುಂಬ ಭಯ ಆಯಿತು ಅವ್ರು ಹೇಳಿದಾಗ, ನನಗೆ ದುಃಖ ಆಯಿತು. ಬಟ್ ಇವಾಗ ನಾನು ಹತ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ, ಆಲ್ ರೈಟ್ ಮುಂದಕ್ಕೆ ಹೋಗೋಣ ಅಂತ ಧೈರ್ಯವಾಗಿದ್ದೀವಿ.
ಮೇ 2026 ಡೇ ಒನ್ನೇ ಎಂಥ ನ್ಯೂಸ್ ಹೇಳು ನಂದು.
ಅವ್ರಿಗೆಲ್ಲ ಒಳ್ಳೇದಾಗಲಿ. ಯಾರೋ ಹೇಳಿದ್ರಲ್ಲ 2026ರಲ್ಲಿ ಶನಿ ದಶೆ ಹೋಯ್ತು, ಏನದು ರಾಜಯೋಗ ಅಂದರು. ಅವನು ಹಿಂಗೆ ರಾಜಯೋಗನೇ ವೀಲ್ ಚೇರಲ್ಲಿ ಕುತ್ಕೊಂಬಂದೆ, ಆಸ್ಪತ್ರೆಲೆಲ್ಲ ಓಡಾಡಿದೆ. ಏನು ಮಾಡೋಕ್ಕಲ್ಲ, it happens. ಎಲ್ಲನೂ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು ನಾವು. ಯಾಕಂದರೆ ನಮ್ಮ ದುಃಖ ನಮ್ಮ ಒಳಗಡೆನೇ ಇರಲಿ. ನಗು ಅಂದ್ರೆ ಹೇಳ್ತಾರಲ್ಲ, ಏನೋ ಹೇಳ್ತಾರೆ, ಏನೋ ಹೇಳ್ತೀನಿ.
ನೋವು ನಮಗೆ, ನಗು ನಿಮ್ಗ.
ಇಲ್ಲ, ಇದು ಒಂದು ಒಳ್ಳೇದು ಡೈಲಾಗ್ ಇದೆ ಹೇಳು. ಕುಂಡಿ ನೋವಾದರೂ ಮುಖದಲ್ಲಿ ಆ ನೋವು ಅಂತ ತೋರಿಸ್ಬಾರ್ದಂತೆ, ಕುಂಡಿ ನೋವಾದ್ರೂ ಮುಖದಲ್ಲಿ ನಗು ತೋರಿಸ್ಬೇಕಂತೆ. ಆ ಥರ ನಮ್ಗೆ ಎಲ್ಲೂ ನೋವಿಲ್ಲ, ಅವಳು ಒಂಚೂರು ಹುಷಾರಾಗ್ಬಿಡ್ಲಿ, ನೀವೆಲ್ಲ ಕೇಳ್ಕೊಳ್ಳಿ, ಚೆನ್ನಾಗಾಗ್ಲಿ ಅಂತ.
ಅಲ್ಲ ಅಲ್ಲ, ಡಾಕ್ಟರ್ ನನಗೆ ಬೆನ್ನು L4 and 5 ರಾಡಿದೆ ಅಂತ ತಲೆ ಚಚ್ಕೊಂತವ್ರೆ. ನಾನು ಎಲ್ಲಿ ತೆಗಿಲಿ ಅವಳಿಗೆ ಮೂಳನ ಅಂತ ತಲೆ ಚಚ್ಕೊತವ್ರೆ.
ಮರ್ತೋಗ್ಬಿಟ್ಟಿದ್ರು ಅವರು. ಆ್ಯಕ್ಚುಲಿ ಅವ್ರು ಮರ್ತೋಗ್ಬಿಟ್ರು ನಿನಗೆ ಬೆನ್ನಲ್ಲಿ ಇರೋದು ಮೂಳೆ ತೆಗಿಬೇಕು ಅಂದ ತಕ್ಷಣ ಅವ್ರಿಗೆ ಏನು ಜಾಸ್ತಿ ಏನಿಲ್ಲ, ಅದು ಮೇಜರಲ್ಲಿ ಅದೊಂದು ಚಿಕ್ಕ ಪ್ಲಾಸ್ಟರ್ ಮಾಡ್ತಾರೆ, ಹಂಗೆ ಒರಿತಾರೆ, ಈ ಪೆನ್ಸಿಲ್ ಒರಿತಾರಲ್ಲ ಆ ರೀತಿ ಅಪ್ಪನಿಗೂ ಮಾಡಿದ್ದಾರೆ ಸೇಮ್.
ಹೌದು, ಮರ್ತೋಗಿದ್ದಾರೆ.
ಸೊಂಟದಲ್ಲಿ ತೆಗೆದು ಇಲ್ಲಿ ಹಾಕಿದ್ದಾರೆ ಅಪ್ಪನಿಗೆ. ಏನೋ ನಮ್ಮಲ್ಲೆಲ್ಲರಿಗೂ ಏನೋ ಮೂಳೆ ರೋಗ ಬಂದ್ಬಿಟ್ಟಿದೆ, ಗೊತ್ತಿಲ್ಲಪ್ಪ, ಬೇಜಾರಾಗುತ್ತೆ.
ಓಕೆ, ಜಾಲಿ.
ಹಾಂ,
ಹೊಸ ವರ್ಷದ ಒಂದು ಜಾಲಿ ಇದೆ.
ಸೋಮವಾರ ಬೆಳಗ್ಗೆ ತಿಂಡಿ ತಿನ್ಕೊಂಡು ಬಂದ್ಬಿಡಿ ಅಂತ ಹೇಳಿದಾರೆ. ಹೊಟ್ಟೆ ತುಂಬ ತಿನ್ಕೊಂಬನ್ನಿ, ಇನ್ನು ಒಂದಿನ ತಿನ್ನೋಕ್ಕಾಗಲ್ಲ ಅಂತ. ಓಕೆ, ಮಾಡ್ಕೊಂಡು ಹೋಗೋಣ, ಒಳ್ಳೇದಾಗಲಿ. ಎಲ್ಲರೂ ನಮ್ಗೆ ಇಷ್ಟೇ ಜನ ಎಲ್ಲ ಪ್ರಾರ್ಥನೆ ಮಾಡಿ ಕರ್ಕೊಂಡು ಬಂದಿದ್ದಾರೆ, ಒಳ್ಳೇದಾಗಲಿ ಅಂತ. ಇನ್ನು ಮುಂದೆನೂ ದಯವಿಟ್ಟು ಮಗಳಿಗೋಸ್ಕರ, ಆ ಡಾಕ್ಟರ್ಗೋಸ್ಕರ ಪ್ರಾರ್ಥನೆ ಮಾಡಿ, ಇಬ್ಬರು ಸಕ್ಸಸ್ ಕೆಲಸ ಆಗಲಿ ಅಂತ. ಯಾಕಂದರೆ ಅವರು ಹೇಳಿದ್ದಾರೆ ಮಾಡ್ತೀವಿ, ಆದಷ್ಟು ಟ್ರೈ ಮಾಡ್ತೀವಿ ಅಂತ.
ಕೇಳ್ಕೊತೀವಿ. ನೀವುಗಳು ಸ್ವಲ್ಪ ಮಗಳ ಆಶೀರ್ವಾದ ಮಾಡಿ ಅಷ್ಟೇ ಕೇಳ್ಕೊಳ್ತೀನಿ. ಒಳ್ಳೇದಾಗಲಿ ಅಷ್ಟೇ. ಬೇಗ ಬರ್ತಾಳೆ, 3 ದಿನ ಅಷ್ಟೇ ಅಂತೆ, ಬೇಗ ಬಂದ್ಬಿಡ್ತೀವಿ ಮನೆಗೆ. ಬಟ್ ನಾವೇನು ಅಲ್ಲಿ ಉಳ್ಕೊಳ್ಳಲ್ಲ. ಅವರಪ್ಪ ನೈಟ್ ಶಿಫ್ಟು, ನಾ ಡೇ ಶಿಫ್ಟು ಅಷ್ಟೇ.
ಅಮ್ಮ ಅಪ್ಪ ರಾತ್ರಿ ಇರ್ತಾರೆ, ಅಮ್ಮ ಬೆಳಿಗ್ಗೆ ಬರ್ತಾರೆ. ಬಟ್ ಅಂಥ ಟೈಮ್ ಹೋಗೋದೇನು ಗೊತ್ತಾಗಲ್ಲ ನಮ್ಗೆ ಆ್ಯಕ್ಚುಲಿ. ಅಂದರೆ ಮೆಡಿಕೇಶನ್ಸ್ ಇರುತ್ತೆ, ಏನೋ ಹುಷಾರಾಗ್ತೀವಿ ಏನೋ ತಲೆಯಲ್ಲಿರುತ್ತೆ. ಬಹುಶಃ ಖುಷಿ ಖುಷಿಯಾಗಿ ಹಾಸ್ಪಿಟ್ಲಿಗೆ ಹೋಗೋ ಮೆಂಟ್ಲು ನನ್ನ ಮಕ್ಕಳು ನಾವೇ ಅನ್ಸುತ್ತೆ ಪ್ರಪಂಚದಲ್ಲಿ. ಹಾಂ
ಊರವ್ರಿಗೆಲ್ಲ ಫೋನ್ ಮಾಡು, ಆಸ್ಪತ್ರೆಗೆ ಹೋಗಿ ಏನಿದೆ, ಯಾರಿಗೂ ತೊಂದರೆ ಕೊಡಬಾರ್ದು, ನಮ್ಮ ಕೆಲಸ ನಮ್ಮನೇಲಿ ಕಷ್ಟ.
ಹ್ಞೂ ಜಾಲಿಯಾಗಿ ಹೋಗ್ತೀವಿ, ಜಾಲಿಯಾಗಿ ಬರ್ತೀವಿ.
ಒಂದು ವಿಷಯ ಹೇಳ್ತೀನಿ, ಸತ್ರ ಮನೆಯವ್ರಿಗೆ ಮಾತ್ರ ದುಃಖ, ಹೊರಗಿನವ್ರಿಗಲ್ಲ. ಹಂಗೆ ನಮ್ಮನೆ ಕಷ್ಟ ನಮ್ಮನೆ ಒಳಗಡೆಗೆ ಇರಲಿ, ಹೊರಗಿನವ್ರಿಗೆ ಬೇಡ. ಹೊರಗಿನವ್ರು ಒಂದಿನ ಕಣ್ಣು ಸುರಿಸ ಅವ್ರ ಜೀವನ ಹೊರ್ಟೋಗುತ್ತೆ, ಮನೆಯವ್ರಿಗೆ ಹಂಗಲ್ಲ, ಅಯ್ಯೋ ಕಳ್ಕೊಂಡೆ ಕಳ್ಕೊಂಡೆ ದುಃಖ. ಆ ಥರ ಈಗ ನಿಂಗೆ ನೋವು ಸರಿ ಹೋಗ್ಲಿ ಸರಿ ಹೋಗ್ಲಿ ಅಂತ ನಮಗೆ ದುಃಖ, ಅದನ್ನ ನಾವು ಹೇಳ್ಕೊಳ್ಳಲ್ವೇ, ಲೂಸ್ ಬಡ್ಡಿ ಮಕ್ಕಳು ನಾವು ಸಂತೋಷವಾಗಿ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ. ಇರಲಿ, ಬೇಗ ಹುಷಾರಾಗ್ತೀಯ ಅನ್ನೋ ಭರವಸೆಯಲ್ಲಿ operation ಮಾಡಿಸ್ಕೊ. ಅಪ್ಪ ಅಮ್ಮ ಆಗಲಿ ಪ್ರತಿಯೊಬ್ಬರೂ ವೀಡಿಯೋ ನೋಡೋರೆಲ್ಲರೂ ಆಶೀರ್ವಾದ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ತುಂಬ thanks ಅಪ್ಪ. ಎಷ್ಟು ಬೇಗ ಗೆಲುವಾಗಿದೆ ಅಂದರೆ ಅವಳಿಗೆ ನಿಮ್ಮೆಲ್ಲರ ಸ್ಟ್ರೆಂತೇ ಅವಳಿಗೆ ಗೆಲುವಾಗಿದೆ. ಇನ್ನೊಂದು great, ನೀನು ನಡೆದಿರೋದೇ ಗ್ರೇಟು.
2.5 months,
ಎಷ್ಟು ಬೇಗ ನಡೆದೆ ಅದು.
2.5 months.
ಇವತ್ತು 3ನೇ ಫ್ಲೋರ್, ನೀನು ಒಂಚೂರು ಸ್ಟ್ರೈನ್ ಅನ್ನಿಸ್ಲಿಲ್ಲ, ಆರಾಮ ನಡೆದೆ.
ಇಲ್ಲ ಅನ್ಸ್ಲಿಲ್ಲ, ಸ್ವಲ್ಪ ಸೊಂಟ ನೋವಾಯ್ತು ಅಷ್ಟೇ.
ಬಟ್ ಕೈ ನೋವಿತ್ತು, ಸೊಂಟ ನೋವು, ಆ್ಯಂಕಲ್ ಪೇಯ್ನ್ ಅಂದೆ, ಕೈ ಸ್ವಲ್ಪ.
ಆ್ಯಕ್ಚುಲಿ ಆ್ಯಂಕಲ್ ಫ್ರ್ಯಾಕ್ಚರ್ಗೆ 6 months ಅಂತೆ ರಿಕವರಿ ಟೈಮು. ನಾನು 2.5 ತಿಂಗಳಲ್ಲಿ ಎದ್ದಿದ್ದೀನಿ.
ಅದೇ ಹೇಳೋದು, ಒಂದು ಎಲ್ಲರದು ಆಶೀರ್ವಾದ ಸುಮ್ಮನೆ ಅಲ್ಲ, ಎಲ್ಲ ತಾಯಂದ್ರು ಅಕ್ಕ ಅಣ್ಣ ತಮ್ಮಂದ್ರೆಲ್ಲ ಆಶೀರ್ವಾದ ಮಾಡ್ತಾ ಇದ್ದಾರೆ, ಸಾಕು. ಆಮೇಲೆ ಇವತ್ತು ನಮಗೆ ಪಾಪ ಮೆಸೇಜ್ ಹಾಕಿದ್ರು ಇನ್ಸ್ಟಾದಲ್ಲಿ, ಫೇಸ್ಬುಕ್ಕಲ್ಲಿ ನಮ್ಮ ಮಗಳಿಗೆ ಹಾಕಿದ್ರಂತೆ, ಅಮ್ಮ ಎನಿ ಟೈಮ್ ಹೇಳಿ ನಾನು ನಿಮಗೆ ಸಹಾಯ ಮಾಡ್ತೀವಿ, ನಿಮ್ಮ ಲೊಕೇಶನ್ಗೆ ಗಾಡಿಗಳು ರೀಚ್ ಆಗಲ್ಲ ಅಂದರೆ ನಾನು ಮಾಡ್ಕೊಡ್ತೀನಿ, ಮುಂದೆ ನೀವು ಆಂಬುಲೆನ್ಸ್ ತಗೊಳ್ಳಲ್ಲ ಅಂತ ಹೇಳಿದ್ದೀರಾ, ಆಮೇಲೆ ನಾನು ನಿಮ್ಗೆ ಆಟೋ ಕೊಡ್ತೀನಿ, ಮನೆ ಮುಂದೆನೇ ಕರ್ಕೊಂಬರ್ತೀನಿ, ಮನೆ ಮುಂದೆನೇ ಕರ್ಕೊಂಬರ್ತೀನಿ, ವೆಯ್ಟಿಂಗು ನಾನು ಮಾಡ್ತೀನಿ, ಎಷ್ಟೊತ್ತಾದರೂ ಪರವಾಗಿಲ್ಲ, ನನ್ನ ಅಕ್ಕನ ಅಭಿಮಾನಿ ಏನು ಫಾಲೋವರ್ ನಾನು ಖಂಡಿತ ನಾನು ಸೇವೆ ಮಾಡ್ತೀನಿ ಅಂದರು. ಇವತ್ತು ನಿಜವಾಗ್ಲೂ ಅವ್ರ ಹೆಸರು
ಪ್ರವೀಣ್.
ಪ್ರವೀಣ್ ತುಂಬ thanks ಅಮ್ಮ. ತುಂಬಾ 3 ಅವರ್ಸ್ ನಮ್ಮ ಜೊತೆಗಿದ್ರಿ. ಹಾಗೆ ಪಾಪ ಅವರು ಕೂತಿದ್ರು, ಪಾರ್ಕ್ ಮಾಡಿಬಿಟ್ಟು ನಮ್ಮ ಜೊತೆಗೆ ಇದ್ದರು. ತುಂಬ thanks. ಕರ್ಕೊಂಡೋಗಿ ಸೇಫ್ಟಿಯಾಗಿ ಕರ್ಕೊಂಡೋಗಿ ಸೇಫ್ಟಿಯಾಗಿ ಕರ್ಕೊಂಬಂದರು. ಇದು ಸುಮ್ಮನೆ ಸಾಧನೆಗಳಲ್ಲ, ಇವ್ರಿಗೆಲ್ಲರಿಗೂ ಧನ್ಯವಾದ ಹೇಳಬೇಕು, ಯಾಕಂದರೆ ಸಮಾಜ ಸೇವೆ ಮಾಡ್ತಾ ಇದ್ದಾರೆ, ಇವ್ರಿಗೂ ಒಂದು thanks. ಎಲ್ಲರಿಗೂ ಒಳ್ಳೇದಾಗಲಿ.
ಓಕೆ ಗಾಯ್ಸ್, ಮುಂದಿನ ಆಪ್ರೇಷನ್ಗೆ ನೀವು ರೆಡಿ ಆಗೋದೇನಿಲ್ಲ, ಪ್ರೇ ಮಾಡಿ, ನಾನು ರೆಡಿ ಆಯ್ತೀನಿ, ಓಕೆನಾ? ಸೊ ಸ್ವಲ್ಪ ದಿನ ಡಿಲೇ ಆಗ್ಬೋದು ವೀಡಿಯೋಸು, ಸೊ ಸ್ವಲ್ಪ ಆನ್ ಆ್ಯಂಡ್ ಆಫ್ ಇರುತ್ತೆ. ಆಗಲಿ, ಹುಷಾರಾದ್ಮೇಲೆ ಖಂಡಿತ ನಾನು ಮುಂದುವರಿಸ್ತೀನಿ, ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಪಡ್ತೀನಿ. ನನಗೆ ಏನೇನು ಬಿಟ್ಕೊಟ್ರೆ ನಿಮ್ಗಳನ್ನ ಪ್ರೀತಿನ, ವಿಶ್ವಾಸನ, ನಂಬಿಕೆನ ಬಿಟ್ಕೊಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. So I keep it going. So thank you, ನಿಮ್ಮೆಲ್ಲರ ಪ್ರೇಯಸ್ ಇರಲಿ, ಬೇಗ ಹುಷಾರಾಗ್ತೀನಿ.